ರೈತ ಬಾಂಧವರೇ, ನಮ್ಮ ಬೆಳೆಗಳಲ್ಲಿ ಹವಾಮಾನದ ಏರುಪೇರಿನಿಂದಾಗಿ ಸಸ್ಯಗಳಲ್ಲಿ ಬರುವಂತಹ ಹಲವಾರು ಬಗೆಯ ಒತ್ತಡದಿಂದ ಹೊರತೆಗೆಯಲಿಕ್ಕೆ ಮತ್ತು ಆರೋಗ್ಯಕರ ಬೆಳೆಯನ್ನು ಬೆಳೀಲಿಕ್ಕೆ ಒಂದು ಉತ್ತಮ ಫಲಿತಾಂಶವನ್ನು ಕೊಡುವಂತಹ ಸಿಯಾಪ್ಟನ್ ಉತ್ಪಾದದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡೆಯೋಣ. ಸಿಯಾಪ್ಟನ್ನಲ್ಲಿ ಯಾವ್ಯಾವ ಕಂಟೆಂಟ್ಗಳದಾವ ಮತ್ತು ಇದನ್ನು ಯಾವಾಗ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಮತ್ತು ಇದನ್ನು ಯಾವ್ಯಾವ ಬೆಳೆಗಳಲ್ಲಿ ಬಳಸಬೇಕಂತ ಹೇಳಿ ನೋಡೋಣ. ಸಿಯಾಪ್ಟನ್ ನೋಡ್ರಿ, ಇದು ಇಸಾಗ್ರೋ ಕಂಪನಿಯವ್ರದ್ದು. ಇದನ್ನು jivagro ಪ್ರೈವೇಟ್ ಲಿಮಿಟೆಡ್ ಅವರು ಮಾರ್ಕೆಟಿಂಗನ್ನು ಮಾಡ್ತಾರೆ. ನಾವು ಈ ವಿಡಿಯೋವನ್ನು ಯಾವುದೇ ರೀತಿಯ ಪ್ರಚಾರಕ್ಕಾಗಿ ಮಾಡ್ತಾ ಇಲ್ಲ, ಕೇವಲ ಮಾಹಿತಿಗಾಗಿ ಇರ್ತದೆ. ಸಿಯಾಪ್ಟನ್ನಲ್ಲಿರುವಂತಹ ಕಂಟೆಂಟ್ ಬಗ್ಗೆ ನೋಡೋದಾದರೆ ಇದರಲ್ಲಿ ಅಮಿನೋ ಆಸಿಡ್ಗಳದಾವ ಮತ್ತು ಪೆಪ್ಟೈಡ್ಸ್ಗಳದಾವ ಮತ್ತು ನೈಸರ್ಗಿಕ ಸಸ್ಯ ಉತ್ತೇಜಕಗಳನ್ನು ಒಳಗೊಂಡದ. ಸಿಯಾಪ್ಟನ್ ಇದೊಂದು ಜೈವಿಕ ಉತ್ಪಾದವಾಗ್ಯದ. ಇದನ್ನು ಸಾವಯವ ರೂಪದಲ್ಲಿ ತಯಾರಿಸಲಾಗ್ಯದ. ಇದನ್ನು ಬೆಳೆಗಳಲ್ಲಿ ಯಾಕೆ ಬಳಸಬೇಕು ಮತ್ತು ಇದರಿಂದ ಆಗುವಂಥ ಲಾಭಗಳ ಬಗ್ಗೆ ನೋಡೋಣ. ನೋಡ್ರಿ, ವಾತಾವರಣದ ಏರುಪೇರಿನಿಂದಾಗಿ ಒಮ್ಮೆಲೆ ಮಳೆ ಬರುವುದಾಗಲಿ ಇಲ್ಲ ಒಮ್ಮೆಲೆ ಹೆಚ್ಚು ಬಿಸಿಲು ಬೀಳುವುದಾಗಲಿ ಈ ರೀತಿ ಆಗೋದ್ರಿಂದ ಸಸ್ಯಗಳಲ್ಲಿ ಒತ್ತಡ ಬರ್ತದ. ಸಸ್ಯಗಳಲ್ಲಿ ಬೆಳವಣಿಗೆ ನಿಂತುಕೊಳ್ಳುವುದಾಗಲಿ ಇಲ್ಲ ಹೂಗಳು ಉದುರುವುದಾಗಲಿ ಇಲ್ಲ ಸರಿಯಾಗಿ ಪೋಷಕಾಂಶಗಳ ಹೀರುವಿಕೆ ಕಡಿಮೆ ಆಗುವುದಾಗಲಿ ಇಲ್ಲ ಕಾಯಿಗಳ ಗಾತ್ರ ಆಗದಿರುವುದು ಮತ್ತು ಹೆಚ್ಚು ಬಿಸಿಲಿನಿಂದಾಗಿ ಬೆಳೆಗಳಲ್ಲಿ ಸನ್ಬರ್ನ್ ಸಮಸ್ಯೆ ಕಂಡುಬರುವುದು ಮತ್ತು ಹೆಚ್ಚಾಗಿ ರೋಗಬಾಧೆ ಕಂಡುಬರುವುದು, ಇವೆಲ್ಲ ರೀತಿಯ ಸಮಸ್ಯೆಗಳೇನು ಕಂಡು ಬರ್ತಾವಲ್ಲ, ಇದು ಒಂದು ರೀತಿ ಒತ್ತಡದಿಂದನೇ ಬರ್ಬೋದು ಅಂತೇಳಿ ಹೇಳ್ಬೋದು ನಾವು. ಈ ಸಿಯಾಪ್ಟನ್ ಏನದಲ್ಲ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳಿ ನೋಡೋದಾದರೆ, ಇದು ಮೊದಲೇದಾಗಿ ಒತ್ತಡ ನಿರೋಧಿಯಾಗಿ ಕೆಲಸ ಮಾಡ್ತದ. ಒತ್ತಡದ ಸಮಯದಲ್ಲಿ ಸಸ್ಯದ ಕೋಶಗಳಲ್ಲಿ ನೀರಿನ ಸಮತೋಲನವನ್ನು ಕಾಪಾಡಲಿಕ್ಕೆ ಸಹಾಯ ಮಾಡ್ತದ ಮತ್ತು ಸಸ್ಯಗಳನ್ನು ನಿರ್ಜಲೀಕರಣದಿಂದ ರಕ್ಷಿಸ್ತದ ಮತ್ತು ಬೆಳೆಗಳನ್ನು ಹಚ್ಚ ಹಸಿರನ್ನಾಗಿಸ್ತದ ಮತ್ತು ಸಸ್ಯಗಳಲ್ಲಿ ಒತ್ತಡ ನಿರೋಧಿ ಹಾರ್ಮೋನ್ಗಳನ್ನು ತಯಾರಿಸಲಿಕ್ಕೆ ಸಹ ಸಹಾಯ ಮಾಡ್ತದ ಮತ್ತು ಬೆಳೆಗಳನ್ನು ಪೋಷಕಾಂಶಗಳನ್ನು ಪೂರ್ತಿ ಮಾಡ್ತದ, ಹೂಗಳ ಮತ್ತು ಕಾಯಿಗಳ ಸಂಖ್ಯೆಯನ್ನು ಹೆಚ್ಚಿಸ್ತದ, ಬೆಳೆಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದ ಮತ್ತು ಸಸ್ಯಗಳಲ್ಲಿ ಉತ್ಕರ್ಷಣ ನಿರೋಧಕ ಕಿಣ್ವಗಳ ಚಟುವಟಿಕೆಯನ್ನು ಹೆಚ್ಚಿಸ್ತದ, ಬೇರುಗಳ ವೃದ್ಧಿಯನ್ನು ಮಾಡ್ತದ, ಕಾಯಿಗಳ ಗಾತ್ರ ಮತ್ತು ಗುಣಮಟ್ಟತೆಯನ್ನು ಹೆಚ್ಚಿಸ್ತದ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಯನ್ನು ಸುಧಾರಿಸ್ತದ ಮತ್ತು ಸಸ್ಯಗಳನ್ನು ಸುದೃಢವನ್ನಾಗಿಸ್ತದ. ಇದ್ರ ಬಳಕೆ ಬಗ್ಗೆ ನೋಡೋದಾದ್ರೆ ನೋಡ್ರಿ, ನಾವು ಅಗಿಗಳನ್ನು ನಮ್ಮ ಹೊಲದಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿಂದ ಅಗಿಗಳನ್ನು ಹಚ್ಚಿದ ನಂತರ ಇದನ್ನು ಸಿಂಪಡಣೆ ಮಾಡ್ಬೋದು. ಮತ್ತು ಸಸ್ಯಕ ಹಂತದಲ್ಲಿ ವೆಜಿಟೇಟಿವ್ ಸ್ಟೇಜ್ನಲ್ಲಿ ಇದನ್ನು ಬಳಸ್ಬೋದು. ಮತ್ತು ಹೂವು ಕಟ್ಟುವ ಸಮಯದಲ್ಲಿ ಮತ್ತು ಕಾಯಿ ಕಟ್ಟುವ ಸಮಯದಲ್ಲಿ ನಾವು ಇದನ್ನು ಬಳಸ್ಬೋದು. ಬಳಕೆಯ ಪ್ರಮಾಣದ ಬಗ್ಗೆ ನೋಡೋದಾದರೆ ಒಂದು ಪಾಯಿಂಟ್ ಐದು ಎಮ್ ಎಲ್ನಿಂದ ಹಿಡಿದು ಎರಡು ಪಾಯಿಂಟ್ ಐದು ಎಮ್ ಎಲ್ನವರೆಗೆ ನಾವು ಇದನ್ನು ಪ್ರತಿ ಲೀಟರ್ ನೀರಿನಲ್ಲಿ ಬಳಸ್ಬೋದು. ಪ್ರತಿ ಎಕರೆಗೆ ನಾಲ್ಕುನೂರು ಎಮ್ ಎಲ್ನ ಹಾಗೆ ಎರಡುನೂರು ಲೀಟರ್ ನೀರಿನಲ್ಲಿ ಸಿಂಪಡಣೆಯನ್ನು ಮಾಡ್ಬೋದು. ಬೆಳೆಗಳ ಬಗ್ಗೆ ನೋಡೋದಾದರೆ ಹಣ್ಣುಗಳ ಬೆಳೆಗಳಾಗಲಿ ಇಲ್ಲ ತರಕಾರಿ ಬೆಳೆಗಳಾಗಲಿ ಎಲ್ಲ ರೀತಿಯ ಬೆಳೆಗಳಲ್ಲಿ ನಾವು ಇದನ್ನು ಬಳಕೆಯನ್ನು ಮಾಡಬಹುದು. ಟ್ಯಾಂಕ್ ಮಿಶ್ರಣದ ಬಗ್ಗೆ ನೋಡೋದಾದರೆ ಕಾಪರು ಮತ್ತು ಸಲ್ಫರ್ನಂತಹ ಶಿಲೀಂಧ್ರನಾಶಕಗಳಲ್ಲಿ ಇದನ್ನು ಮಿಶ್ರಣ ಮಾಡಬೇಡ್ರಿ. ಸಾಮಾನ್ಯವಾಗಿ ಬಳಕೆ ಮಾಡುವಂತಹ ಕೀಟನಾಶಕಗಳಾಗಲಿ ಇಲ್ಲ ಶಿಲೀಂಧ್ರನಾಶಕಗಳಾಗಲಿ ಇದನ್ನು ಮಿಶ್ರಣವನ್ನು ಮಾಡಿ ಬಳಸಬಹುದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದ.